ಪ್ರಜ್ವಲ್ ಮತ್ತು ಸೂರಜ್ ಕೇಸ್‌ನಿಂದ JDSಗೆ ಭಾರಿ ಮುಜುಗರವಾಗಿದೆ. ಸೊ ಅದು ಎದ್ದು ಕಾಣ್ತಾ ಇದೆ. ಅದಕ್ಕೊಂದು ಕಾರಣ ಕೂಡ ಇದೆ, ಅದೇ ಪಕ್ಷದ ಫ್ಲೆಕ್ಸ್. ಎಸ್, ಪಕ್ಷದ ಫ್ಲೆಕ್ಸ್ನಿಂದ HD ರೇವಣ್ಣನ ಫೋಟೋನೇ ಮಾಯವಾಗಿದೆ. ಮಂಡ್ಯದಲ್ಲಿ HDKಗೆ ಸ್ವಾಗತ ಕೋರೋದಕ್ಕೆ ಬ್ಯಾನರ್ ಅನ್ನ ಅಳವಡಿಸಲಾಗಿದೆ. ಆದ್ರೆ ಆ ಬ್ಯಾನರ್ನಲ್ಲಿ HD ರೇವಣ್ಣನ ಫೋಟೋನೇ ಇಲ್ಲ. ಮುಜುಗರದಿಂದ ಪಾರಾಗಲು HDR ಅಂದ್ರೆ HD ರೇವಣ್ಣನ ಫೋಟೋ ಹಾಕದ JDS ಪಕ್ಷದಿಂದ ಹಾಗಿದ್ರೆ ಅಂತರ ಕಾಯ್ದುಕೊಂಡ್ರ ಮಾಜಿ ಸಚಿವ HD Revanna ಅನ್ನೋ ಪ್ರಶ್ನೆ ಕೂಡ ಎದುರಾಗಿದೆ. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಮಂಡ್ಯಕ್ಕೆ ಹೋಗ್ತಿದ್ದಾರೆ HD Kumaraswamy. So ಹೀಗಾಗಿ ಅವರನ್ನ ಸ್ವಾಗತ ಕೋರೋದಕ್ಕೆ ಈ ಫ್ಲೆಕ್ಸ್ಗಳನ್ನ ಅಳವಡಿಕೆ ಮಾಡಲಾಗಿದೆ. ಫ್ಲೆಕ್ಸ್ಗಳಲ್ಲಿ HD ರೇವಣ್ಣರ ಫೋಟೋನೇ ಇಲ್ಲ. ಮಂಡ್ಯ ನಗರದಲ್ಲಿ ಅಳವಡಿಸಿರುವಂತಹ ಬೃಹತ್ JDS ಫ್ಲೆಕ್ಸ್ಗಳನ್ನ ನೀವು ಕೂಡ ಗಮನಿಸಬಹುದು. HD Kumaraswamy ಕೇಂದ್ರ ಸಚಿವರಾದ ಬಳಿಕ ಹಾಕಲಾಗಿರುವಂತಹ ಫ್ಲೆಕ್ಸ್ಗಳಿವು, ಸ್ವಾಗತ ಕೋರೋದಕ್ಕೆ ಹಾಕಲಾಗಿರುವಂತಹ ಬೃಹತ್ ಫ್ಲೆಕ್ಸ್ಗಳು. ಆದರೆ ಈ ಫ್ಲೆಕ್ಸ್ನಲ್ಲಿ HD ರೇವಣ್ಣರ ಫೋಟೋನೇ ಮಾಯವಾಗಿದೆ. JDS BJP ನಾಯಕರ ಫೋಟೋವನ್ನ ಮಾತ್ರ ಬಳಕೆ ಮಾಡಿಕೊಳ್ಳಲಾಗಿದೆ. ಸಂಸದೆ ಸುಮಲತಾ ಗಮನಿಸಬಹುದು ನೀವು ಕೂಡ. HD ಅಂದ್ರೆ H Vishwanath ಹಾಗೆ ದೇವೇಗೌಡರ ಫೋಟೋ ಎಲ್ಲ ಕೂಡ ಇದೆ. ಬಟ್ HD ರೇವಣ್ಣರ ಫೋಟೋ ಮಾತ್ರ ಇಲ್ಲ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಅಫ್ಕೋರ್ಸ್ ಪ್ರಜ್ವಲ್ ಹಾಗೆ ಸೂರಜ್ ಕೇಸ್ನಿಂದ JDSಗೆ ಭಾರಿ ಮುಜುಗರ ಆಗಿದೆ. ಸೊ ಹೀಗಾಗಿ HDKಗೆ ಸ್ವಾಗತ ಕೋರೋದಕ್ಕೆ ಬೃಹದಾಕಾರದ ಫ್ಲೆಕ್ಸ್ಗಳನ್ನ ಕೂಡ ಅಳವಡಿಕೆ ಮಾಡಲಾಗಿದೆ. ಆ ಫ್ಲೆಕ್ಸ್ನಲ್ಲಿ ಬಿಜೆಪಿ ನಾಯಕರು ಕೂಡ ಇದ್ದಾರೆ, ಬಟ್ JDS ನಾಯಕ HD Revanna ಫೋಟೋನೇ ಇಲ್ಲ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಏನು ಹಾಸನದ ಮಾಜಿ ಸಂಸದರಾದ ಪ್ರಜ್ವಲ್ ರೇವಣ್ಣ ಹಾಗೂ ಅವರ ಕುಟುಂಬ HD Revanna ಸೇರಿದಂತೆ ಅವರ ಪುತ್ರರಾಗಿರುವಂತಹ ಈಗ ಸೂರಜ್ ರೇವಣ್ಣ ಅವರ ಪ್ರಕರಣದಿಂದ ಸಾಕಷ್ಟು ದಳಪತಿಗಳು ಒಂದು ರೀತಿ ಮುಜುಗರಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಈ ಒಂದು ಮುಜುಗರದಿಂದ ತಪ್ಪಿಸಿಕೊಳ್ಳಿಕ್ಕೆ ಈಗ ಏನು ಅವರ ಒಂದು ಭಾವಚಿತ್ರ ಏನು HD Revanna, HD Kumaraswamy ಅವರ ಸಹೋದರ ರೇವಣ್ಣ ಹಾಗೂ ಅವರ ಕುಟುಂಬವನ್ನು ಈಗ ಭಾವಚಿತ್ರದಿಂದ ಕೈ ಬಿಡಲಾಗಿರುವಂತಹ ಪ್ರಕರಣ ಈಗ ಮಂಡ್ಯದಲ್ಲಿ ಬೆಳಕಿಗೆ ಬಂದಿದೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಪ್ರಕರಣಗಳಿಂದ JDS ದಳಪತಿಗಳ ಸಾಕಷ್ಟು ಮುಜುಗರ ಆಗ್ತಿದೆ. ಜೊತೆಗೆ ಕಾರ್ಯಕರ್ತರು ಸೇರಿದಂತೆ ಮುಖಂಡರಿಗೂ ಕೂಡ ಈ ಒಂದು ಪ್ರಕರಣದಿಂದ ಒಂದು ಕಡೆ ಮುಜುಗರ ಆಗ್ತಿರೋ ಕಾರಣದಿಂದ ಹೀಗಾಗಿ ಏನು ಮಂಡ್ಯದಲ್ಲಿ ಹಾಕಿರುವಂತಹ ಒಂದು ಕುಮಾರಸ್ವಾಮಿ ಸ್ವಾಗತಕ್ಕೆ ಹಾಕಿರುವಂತಹ ಫ್ಲೆಕ್ಸ್ಗಳಲ್ಲಿ ರೇವಣ್ಣ ಸೇರಿದಂತೆ ಅವರ ಕುಟುಂಬದ ಯಾವ ಒಂದು ಭಾವಚಿತ್ರವೂ ಕೂಡ ಈಗ ಇಲ್ಲ. ಅವರ ಭಾವಚಿತ್ರಕ್ಕೆ ಈಗ ಕೋಕನ್ನ ಕೊಡಲಾಗಿರುವಂತದ್ದು ಈ ಮೂಲಕ ಎಲ್ಲೋ ಒಂದು ಕಡೆ ಮುಜುಗರವನ್ನು ತಪ್ಪಿಸ್ಕೊಳ್ಳಿಕ್ಕೆ ಮಾಡಿರುವಂತಹ ಒಂದು ಕಾರ್ಯ ಅಂತ ಹೇಳಲಾಗ್ತದೆ. ಯಾಕೆಂದ್ರೆ ಏನು ಹಿಂದೆ ಇದ್ದಂತ ಎಲ್ಲಾ ಕಡೆ ಕಾರ್ಯಕ್ರಮಗಳಲ್ಲೂ HD Revanna ಅವರ ಭಾವಚಿತ್ರ ಇದ್ದೇ ಇರ್ತಿತ್ತು. ಆದ್ರೆ ಇದೀಗ ಅವರ ಭಾವಚಿತ್ರಕ್ಕೂ ಕೂಡ ಕೋಕ್ ಕೊಡಲಾಗಿರುವಂತದ್ದು. ಏನು ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ ಬಳಿಕ ಇದೀಗ ಅವರ ಒಂದು ಸ್ವಾಗತಕ್ಕೆ ಹಾಕಲಾಗಿರುವಂತಹ ಫ್ಲೆಕ್ಸ್ ಗಳಲ್ಲಿ ಮಂಡ್ಯ ಸೇರಿದಂತೆ ಹಲವು ಕಡೆಗಳಲ್ಲಿ ಇದೀಗ HD Revanna ಹಾಗೂ ಅವರ ಕುಟುಂಬದ ಯಾವ ಒಬ್ಬ ಸದಸ್ಯರ ಒಂದು ಭಾವಚಿತ್ರವೂ ಕಾಣ್ತಾ ಇಲ್ಲ. ಏನು ಈ ಒಂದು ಭಾವಚಿತ್ರದಲ್ಲಿ ಬಿಜೆಪಿ ನಾಯಕರ ಮತ್ತೆ JDS ನಾಯಕರ ಭಾವಚಿತ್ರಗಳಷ್ಟೇ ಇರುವಂತದ್ದು. ಅದರಲ್ಲೂ ಕೂಡ ಮುಖ್ಯವಾಗಿ ಮಂಡ್ಯ ಸಂಸದೆ ಆಗಿದ್ದಂತಹ ಸುಮಲತಾ ಅವರನ್ನ ಭಾವಚಿತ್ರವನ್ನ ಹಾಗೂ MLC ಆಗಿರುವಂತಹ ಏನು ವಿಶ್ವನಾಥ್ ಇದ್ದಾರೆ ಅವರ ಭಾವಚಿತ್ರವೂ ಇದೆ. ಆದ್ರೆ ಕುಮಾರಸ್ವಾಮಿ ಸಹೋದರ ಎಚ್ ರೇವಣ್ಣವನ್ನ ಕೈ ಬಿಟ್ಟಿರುವಂತದ್ದು ಈ ಒಂದು ಪ್ರಕರಣದಿಂದ ಮುಜುಗರವನ್ನು ತಪ್ಪಿಸ್ಕೊಳ್ಳಿಕ್ಕೆ ಅನ್ನೋ ಮಾತುಗಳು ಕೂಡ ಈಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಈಗ ನಡೀತಿರುವಂತಹ ಒಂದು ಬೆಳವಣಿಗೆ, ಅದರಲ್ಲೂ ಕೂಡ ಎಚ್ ಡಿ ಕುಟುಂಬ, ಎಚ್ ಡಿ ಕುಮಾರಸ್ವಾಮಿ ಹಾಗೂ ಅವರ ಕುಟುಂಬಕ್ಕೆ ಸಾಕಷ್ಟು ಒಂದು ರೀತಿ ಮುಜುಗರ ತಂದಿದೆ. ಈ ನಿಟ್ಟಿನಲ್ಲಿ ಈ ಒಂದು ಕ್ರಮವನ್ನು ಅನಿವಾರ್ಯವಾಗಿ ಜಿಲ್ಲೆಯ JDS ನಾಯಕರು ಮಾಡಿ ಅವರ ಭಾವಚಿತ್ರವನ್ನ ಕೈ ಬಿಡಲಾಗಿರುವಂತದ್ದು Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.